ಆಕಾಶವಾಣಿ. ಆರೋಗ್ಯ ಕಾರ್ಯಕ್ರಮ. ಶ್ರೋತೃಗಳೇ, ನೇತ್ರದಾನ ಪಾಕ್ಷಿಕದ ಸಂದರ್ಭದಲ್ಲಿ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ YS. Kiran Bhat ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಾವು ಪ್ರತಿ ವರ್ಷ ಆಗಸ್ಟ್ ತಿಂಗಳ 25ನೇ ತಾರೀಕಿನಿಂದ ಸೆಪ್ಟೆಂಬರ್ ತಿಂಗಳ 8ನೇ ತಾರೀಕಿನವರೆಗೆ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕ ಅಂತ ಆಚರಿಸ್ತೀವಿ. ಈ ಪಾಕ್ಷಿಕದ ಆಚರಣೆಯ ಉದ್ದೇಶ ಮತ್ತು ನೇತ್ರದಾನದ ಬಗ್ಗೆ ನಮಗೆ ಇವತ್ತು ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ YS. Kiran Bhat ಅವರು. ನಮಸ್ಕಾರ ಡಾಕ್ಟರ್ ಕಿರಣ್ ಭಟ್ ಅವರೇ.
ನಮಸ್ತೆ.
ಈಗ ಮೊದಲಿಗೆ ಈ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕದ ಆಚರಣೆಯ ಉದ್ದೇಶ ಏನು ಅಂತ ಸ್ವಲ್ಪ ಹೇಳ್ತೀರಾ?
ನಮ್ಮ ಕಣ್ಣಿನಲ್ಲಿ ಕುರುಡುತನ ಬರುವುದಕ್ಕೆ ಮೇಯ್ನಾಗಿ ಕಣ್ಣಿನ ಪೊರೆ ಅಂತ ಬರ್ತದೆ.
ಹ್ಞೂ
ಇದಕ್ಕೆ ನಾವು ಶಸ್ತ್ರಚಿಕಿತ್ಸೆ ಮಾಡ್ತೇವೆ.
ಹ್ಞೂ
ಇದು ಮಾರ್ಕೆಟಲ್ಲಿ ನಮಗೆ ಕೃತಕ ಮಸೂರು ಅಂತ ಸಿಗ್ತದೆ.
ಹ್ಞೂ
ಎಷ್ಟು ರೋಗಿ ಬಂದರೂ ನಾವು ಆಪ್ರೇಷನ್ ಮಾಡ್ಬೋದು.
ಹ್ಞೂ
ಈಗ ಕರಿಗುಡ್ಡೆ ಕಾಯಿಲೆಗಳಿರ್ತದೆ, ಕಣ್ಣಿನ ಪೆಟ್ಟಿಂದ ಆಗಿರ್ಬೋದು, ಕರಿಗುಡ್ಡೆಯ ಬೇರೆ ಕಾಯಿಲೆಗಳಿಂದ ಇರ್ಬೋದು.
ಹ್ಞೂ ಹ್ಞೂ
ಅವನಿಗೆ ದೃಷ್ಟಿ ನಷ್ಟ ಆಗ್ತದೆ.
ಹ್ಞೂ
ಕಣ್ಣಿನಿಂದ ಹಿಡಿದು ಬ್ರೈನ್ ತನಕ ಬೇರೆ ಎಲ್ಲ ನಾರ್ಮಲ್ ಇದ್ದರೂ ಮೇನ್ ಗೇಟ್ ಕ್ಲೋಸ್ ಆದಾಗೆ ಕರಿಗುಡ್ಡೆ ಪೊರೆ ಅಡ್ಡ ಆಗಿರ್ತದೆ.
ಹ್ಞೂ ಹ್ಞೂ ಕೆಲಸ ಮಾಡಲ್ಲ. ಹ್ಞೂ
ಇದು ಕರಿಗುಡ್ಡೆಯಲ್ಲಿರುವಂಥ ಸಮಸ್ಯೆ.
ಹ್ಞೂ
ಇದಕ್ಕೆ ನಮಗೆ ಬೇರೆಯವರ ಕಣ್ಣನ್ನು ತೆಗೆದು ಕರಿಗುಡ್ಡೆಯನ್ನು ಜೋಡಿಸೋದು ಒಂದೇ ಸದ್ಯಕ್ಕೆ ಇರುವಂಥ ಮಾರ್ಗ.
ಹ್ಞೂ ಹ್ಞೂ
ಇದು ನಮಗೆ ಕರಿಗುಡ್ಡೆ ಎಲ್ಲೂ ಸಿಗುವುದಿಲ್ಲ.
ಹ್ಞೂ
ಒಬ್ಬ ವ್ಯಕ್ತಿ ಸಾಯಬೇಕು, ಅವನು ಸತ್ತು ಒಂದು 6 ಗಂಟೆ ಒಳಗಡೆ ಅವನ ಕಣ್ಣನ್ನು ತೆಗೆದು ಇಬ್ಬರು ವ್ಯಕ್ತಿಗೆ ನಾವು ಕಣ್ಣನ್ನು ಅಳವಡಿಸ್ಬೋದು.
ಹ್ಞೂ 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 ಹ್ಞೂ
ಇಲ್ಲಿ ಕೆಲವೊಂದಷ್ಟು ಸ್ವಲ್ಪ ಗಂಭೀರವಾದ ವಿಚಾರಗಳಿರ್ತದೆ.
ಹ್ಞೂ
ಒಂದು ಸಾವಾದಾಗ ಅವರಿಗೆ ಇರುವಂಥ ಬೇಜಾರು, ನೋವು, ಯಾರು ಬರಬೇಕು, ಅವ್ರನ್ನ ಕರೆಸ್ಬೇಕು, ಏನು ಕಾರ್ಯಗಳಾಗಬೇಕು, ಅವರ ತಲೆ ಅಲ್ಲಿ ಇರ್ತದೆ.
ಹ್ಞೂ ಹ್ಮ್. ಹ್ಮ್.
ಭಾವನಾತ್ಮಕವಾಗಿ ಸ್ವಲ್ಪ ಶೇಕ್ ಆಗಿರ್ತಾರೆ.
ಹ್ಮ್.
ಆ ಸಮಯದಲ್ಲಿ ನಾವು ಅವರನ್ನು ಕನ್ವಿನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ. ಹ್ಮ್. ಹ್ಮ್.
ಆಮೇಲೆ ಇದ್ರ ಬಗ್ಗೆ ಕೆಲವೊಂದಷ್ಟು ಮೌಢ್ಯಗಳು, ಮೂಢನಂಬಿಕೆಗಳು ಉಂಟು, ತಪ್ಪು ಕಲ್ಪನೆಗಳುಂಟು.
ತಪ್ಪು ಕಲ್ಪನೆಗಳಿದಾವೆ. ಹ್ಮ್.
ಮನುಷ್ಯನನ್ನು ಕಣ್ಣನ್ನು ತೆಗೆದು ದಹನ ಮಾಡಿದರೆ ಮುಂದಿನ ಜನ್ಮದಲ್ಲಿ ಕುರುಡನಾಗಿ ಹುಟ್ಟುತ್ತಾನೆ, ಈ ರೀತಿ ಎಲ್ಲ ಒಂದಷ್ಟು.
ಹ್ಮ್. ಹ್ಮ್. ಓಹ್! ಹ್ಮ್.
ಆಮೇಲೆ ನನ್ನ ಮಗನನ್ನು ಕಣ್ಣು ನಾನು ಕೊಡುವುದಿಲ್ಲ ಅಂತ ಕೆಲವರು ಅಕಸ್ಮಾತ್ ತಾಯಿಯಂದ್ರಿದ್ದರೆ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇದನ್ನೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಅವ್ರನ್ನ ಸಮಾಧಾನ ಮಾಡಿ ತೆಗೆಯೋದು ಭಾಳ ಕಷ್ಟ.
ಹ್ಮ್. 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 ಮತ್ತು ಶವದ ಮುಖ ವಿಕಾರವಾಗುತ್ತೆ ಅನ್ನೋದು.
ಅದೊಂದು ಭಾವನೆ ಉಂಟು. ಶವದ ಮುಖ ವಿಕಾರ ಆಗುವುದಿಲ್ಲ. ಅದು ಕಣ್ಣನ್ನು ತೆಗೆದು ಆ ಜಾಗದಲ್ಲಿ ನಾವು ಕಣ್ಣಿನ ಶೇಪಿಗೆ ಬರುವ ರೀತಿಯಲ್ಲಿ ಮಾಡಿಕೊಡ್ತೇವೆ.
ಹ್ಮ್. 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 ಇನ್ನು ಈ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕದ ಆಚರಣೆ ಯಾವ ಪ್ರಾರಂಭವಾಯಿತು ಅಂತೀರಿ?
ಇದು 1985ರಲ್ಲಿ ಪ್ರಾರಂಭವಾಯಿತು.
ಹ್ಮ್.
ಯಾಕೆ ಆಯಿತು ಅಂದರೆ ಅವಾಗ ಕಣ್ಣನ್ನು ಕೊಡ್ಬೋದು ಅನ್ನುವಂಥ ಒಂದು ಕಾನ್ಸೆಪ್ಟೇ ಇರಲಿಲ್ಲ ಮುಂಚೆ.
ಹ್ಮ್.
ಈಗ ನಾನು ಕಣ್ಣನ್ನು ಕೊಟ್ಟರೆ ಇನ್ನೊಬ್ಬನಿಗೆ ಬರ್ತದೆ ಅನ್ನುವಂಥ ಒಂದು ವಿಚಾರವೇ ಗೊತ್ತಿಲ್ಲದ ವ್ಯಕ್ತಿ ಹೇಗೆ ಕೊಟ್ಟನು?
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಒಂದು ಉದ್ದೇಶ ಇಟ್ಟುಕೊಂಡು 1985ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಲಾಯಿತು,
ಅಂದರೆ ಜನಸಾಮಾನ್ಯರಲ್ಲಿ ನೇತ್ರದಾನದ ಬಗ್ಗೆ ಒಂದು ತಿಳುವಳಿಕೆ ಮೂಡಿಸೋದಕ್ಕೆ ಪ್ರಾರಂಭ ಆಯಿತು ಅಂತ ಹೇಳಿ.
ಅರಿವು ಮೂಡಿಸಲಿಕ್ಕೆ, ತಿಳುವಳಿಕೆ ಮೂಡಿಸಲಿಕ್ಕೆ. ಹೌದು
ಈಗ ನಮ್ಮ ದೇಶವನ್ನೇ ತೆಗೆದುಕೊಂಡ್ರೆ ಎಷ್ಟು ಜನ ಈ ಕರಿಗುಡ್ಡೆ ಅಂತ ತಾವು ಹೇಳಿದ್ರಲ್ಲ, ಈ ಕಾರ್ನಿಯ ಒಂದು ಶಸ್ತ್ರಚಿಕಿತ್ಸೆಗೆ ಕಾಯ್ತಾ ಇದ್ದಾರೆ ಅಂತೀರಿ?
ನೋಡಿ, ಒಂದು ಅಂದಾಜಿನ ಪ್ರಕಾರ ನಮಗೆ ಸಿಕ್ಕಿರುವ ಮಾಹಿತಿ ಇದ್ದಿದ್ರಲ್ಲಿ ಕನಿಷ್ಠ 4 ಕೋಟಿ ಜನ ಕಾಯ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಹೇಗೆ ಅಂದರೆ ಇದು ವರ್ಷ ವರ್ಷಕ್ಕೂ ಕಾಯಿಲೆಗಳು ಜಾಸ್ತಿ ಆಗ್ತದೆ, ಮನುಷ್ಯನ ಬದುಕುವ ಅವಧಿ ಜಾಸ್ತಿ ಆದಾಗೂ ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ.
ಹ್ಮ್.
ಇದು ಕಾಯಿಲೆಯಿಂದನೂ ಬರ್ಬೋದು, ಕಣ್ಣು ಪೆಟ್ಟು ಮಾಡ್ಕೊಂಡಿಂದನೂ ಬರ್ಬೋದು.
ಹ್ಮ್.
ಹಾಗಾದ್ರಿಂದ ವರ್ಷ ವರ್ಷ ಜಾಸ್ತಿ ಆಗ್ತಾನೆ ಇದೆ.
ಹ್ಮ್.
ಇಲ್ಲಿ ಒಂದು ದೌರ್ಭಾಗ್ಯ ಏನಂದರೆ, ನಮ್ಮಲ್ಲಿ ಇಷ್ಟು ದೊಡ್ಡ ದೇಶ ಇಟ್ಟುಕೊಂಡ್ರು ಆಗೋದು ವರ್ಷಕ್ಕೆ ಸರಿಸುಮಾರು 25,000 ಶಸ್ತ್ರಚಿಕಿತ್ಸೆಗಳು ಮಾತ್ರ.
ಹ್ಮ್. ಹ್ಮ್. ಅಂದರೆ ಅಷ್ಟು.
ಕೋಟ್ಯಂತರ ಜನಕ್ಕೆ ಅವಶ್ಯಕತೆ ಉಂಟು, 25,000 ಮಾತ್ರ ಆಗ್ತಾಯಿದೆ.
ಹ್ಮ್.
ಹಾಗಾಗಿ ವರ್ಷದಿಂದ ವರ್ಷಕ್ಕೆ ಈಗ ನಾವು ಡೆಫಿಸಿಟ್ ಅಂತ ಹೇಳ್ತೀವಲ್ಲ, ಫಿಸ್ಕಲ್ ಡೆಫಿಸಿಟ್ ಅಂತ, ಆ ರೀತಿ ಸಂಖ್ಯೆಗಳ ಅವಶ್ಯಕತೆ ಇರೋ ಜನರ ಸಂಖ್ಯೆ ವೃದ್ಧಿ ಆಗ್ತಾನೇ ಇದೆ,
ಹ್ಮ್. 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 ಅಂದರೆ ಈ ನೇತ್ರದಾನ ಮಾಡುವಂಥವರ ಸಂಖ್ಯೆ ಬಹಳ ಕಡಿಮೆ ಇದೆ ಅಂತೀರಿ.
ಭಾಳ ಕಡಿಮೆ ಇದೆ.
ಹ್ಮ್. ಅಂದರೆ ನೇತ್ರದಾನವನ್ನು ಯಾರ್ಯಾರು ಮಾಡಬಹುದು ಅಂತೀರಿ?
ಯಾರು ಬೇಕಾದರೂ ಮಾಡ್ಬೋದು, ಅದಕ್ಕೆ ಏನು ಸಮಸ್ಯೆ ಇಲ್ಲ ಇಲ್ಲಿ. ಏಕೆಂದರೆ ಕರಿಗುಡ್ಡೆಯನ್ನು ಒಬ್ಬರಿಂದ ಒಬ್ಬರಿಗೆ ಇಡ್ತೀವಲ್ಲ, 2 ವರ್ಷದ ವ್ಯಕ್ತಿಗೂ ವಯಸ್ಸಾದ ವ್ಯಕ್ತಿಯ ಕಣ್ಣಿನ ಸೈಜು ಒಂದೇ ಇರ್ತದೆ.
ಹ್ಮ್. ಓಹ್, 2 ವರ್ಷದ ಮಗುವಿಂದ ಹಿಡಿದು
ಮಗುವಿಂದ ಹಿಡಿದು ನಾವು ತೆಗಿಬೋದು. ಅದಕ್ಕಿಂತ ಮುಂಚೆ ಆದರೆ ಸ್ವಲ್ಪ ಸೈಜ್ ಸಣ್ಣದಿರ್ತದೆ, ಆದರೂ ಹಾಕ್ಬೋದು. 2 ವರ್ಷದ ಮೇಲ್ಪಟ್ಟು ಧಾರಾಳವಾಗಿ ತೆಗಿಬೋದು. ಇದರಲ್ಲಿ ಅವ್ರು ಕೊಡ್ಲಿಕ್ಕೆ ಆಗ್ತದೆ, ಇವ್ರು ಕೊಡ್ಲಿಕ್ಕೆ ಆಗ್ತದೆ ಅಂತ ಭೇದ ಭಾವ ಇರುವುದಿಲ್ಲ, ಲಿಂಗಭೇದ ಇರುವುದಿಲ್ಲ.
ಭೇದ ಭಾವ ಇಲ್ಲ, ಲಿಂಗಭೇದ ಇಲ್ಲ,
ವಯಸ್ಸು ಎಷ್ಟು ಕಮ್ಮಿ ಇರ್ತದೋ ಅಷ್ಟು ಕ್ವಾಲಿಟಿ ಚೆನ್ನಾಗಿರ್ತದೆ. ನಾವು ಈಗ ಉದಾಹರಣೆಗೆ ಒಬ್ಬ ಯಂಗ್ ವ್ಯಕ್ತಿ 20-25 ವರ್ಷದವನು ಆಕ್ಸಿಡೆಂಟಲ್ಲಿ ಸತ್ತರೆ ಅವನ ಕಣ್ಣಿನ ಕ್ವಾಲಿಟಿ ಬಹಳ ಚೆನ್ನಾಗಿರ್ತದೆ.
ಗುಣಮಟ್ಟ.
ಅದೇ 60 ವಯಸ್ಸಾದ ಮೇಲೆ ಸತ್ತ ಕ್ವಾಲಿಟಿ ಅಷ್ಟು ಇರುವುದಿಲ್ಲ.
ಅಂದರೆ ಕಣ್ಣಿಗೂ ಕೂಡ ವಯಸ್ಸಾಗುತ್ತೆ ಕ್ರಮೇಣವಾಗಿ.
ವಯಸ್ಸಾಗ್ತದೆ, ಹೌದು.
ಇನ್ನು ಯಾರ್ಯಾರು ಈ ನೇತ್ರದಾನವನ್ನು ಮಾಡಲಿಕ್ಕೆ ಆಗೋದಿಲ್ಲ?
ವಾಸ್ತವವಾಗಿ ಹೇಳಬೇಕು ಅಂದರೆ ಆಗೋದಿಲ್ಲ ಅಂತ ಏನೂ ಇಲ್ಲ. ಆದರೆ ನಾವು ಕೆಲವೊಂದಷ್ಟು ಕಾಯಿಲೆಗಳಿದ್ದವ್ರನ್ನ ತೆಗೆಯೋದಿಲ್ಲ. ಹೇಗೆಂದರೆ ಅಕಸ್ಮಾತ್ ವಿಧಿವಶಾತ್ ಈ ಕಾಯಿಲೆ, ಉದಾಹರಣೆಗೆ HIV AIDS ರೋಗ ಅಂತ ಬರ್ತದೆ, ಆ ಕಣ್ಣನ್ನು ತೆಗೆದು ಅಥವಾ ಕ್ಯಾನ್ಸರ್ ಕಾಯಿಲೆ ಇರುವ ಪೇಷಂಟಿನ ಕಣ್ಣನ್ನು ತೆಗೆದು ಒಂದು ಕಣ ಅಲ್ಲಿ ಇದ್ದರೂ ಅವನಿಗೆ ಹರಡುವ ಸಾಧ್ಯತೆ ಇರ್ತದೆ. ಹಾಗಾದ್ರಿಂದ ನಾವೊಂದು ಲಿಮಿಟ್ ನಾವೇ ಹಾಕ್ಕೊಂಡಿದ್ದು, ಮಾಡಿದರೆ ಏನು ಆಗಿಬಿಡುತ್ತೆ ಅಂತಲ್ಲ, ಆದರೂ ಬೇಡ ಅಂತ ಒಂದು
ಒಂದು ಮಿತಿ ಹಾಕ್ಕೊಂಡು ಮಿತಿ. ಇನ್ನು ಮುಖ್ಯವಾಗಿ ನೇತ್ರದಾನ ಮಾಡೋದಕ್ಕೆ ಯಾವ ಕ್ರಮವನ್ನು ಅನುಸರಿಸಬೇಕಾಗತ್ತೆ?
ಈ ಕ್ರಮ ಅಂದರೆ ನಾವೇನು ಮಾಡ್ತೇವೆ ಅಂದರೆ 2 ಆಪ್ಷನ್ ಇರ್ತದೆ. ಒಂದು ವ್ಯಕ್ತಿ ತಾನು ಜೀವಂತವಾಗಿದ್ದಾಗಲೇ ನಾನು ನನ್ನ ಕಣ್ಣನ್ನು ದಾನ ಕೊಡ್ತೇನೆ ಅಂತ ಹೇಳ್ತಾರೆ. ಅದಕ್ಕೊಂದು ರಿಜಿಸ್ಟರ್ ಇರ್ತದೆ, ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡಿದರೆ ಅವನಿಗೊಂದು ಕಾರ್ಡ್ ಕೊಟ್ಟಿರ್ತೇವೆ, ಅವನ ಪಾಕೆಟಲ್ಲಿ ಇಟ್ಕೊಂಡಿರ್ಬೋದು. ಅವನು ಈ ಊರಲ್ಲಿ ಮಾತ್ರ ಅಲ್ಲ, ಬೇರೆ ಯಾವುದೋ ಊರಲ್ಲಿ ಅವನು ಮರಣ ಸಂಭವಿಸಿದರು ಅವನ ಕಾರ್ಡಲ್ಲಿ ಒಂದು ಫೋನ್ ನಂಬರ್ ಇರ್ತದೆ, ಅಲ್ಲಿಗೆ ಫೋನ್ ಮಾಡಿದರೆ ಅಲ್ಲಿಗೆ ಬೇಕಾದಂಥ ವ್ಯವಸ್ಥೆಗಳು ಅವರಿಗೆ ಉಚಿತವಾಗಿ ಸಿಗ್ತದೆ.
ಅಂದರೆ ನೇತ್ರದಾನ ಮಾಡೋದಕ್ಕೆ ಎಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋಗಬೇಕಾಗತ್ತ ಅವರು ನೋಂದಣಿ ಮಾಡೋದಕ್ಕೆ?
ಎಲ್ಲಿ ನೇತ್ರ ಸಂಗ್ರಹಣಾ ಕೇಂದ್ರ ಅಂತ ಇರ್ತದಲ್ಲ ಅಲ್ಲಿ ಮಾತ್ರ ಸಾಧ್ಯತೆ ಉಂಟು. ಈಗ PHC ಅಂತ ಸಣ್ಣ ಸಣ್ಣಲ್ಲಿ ಕಣ್ಣಿನ ಡಾಕ್ಟ್ರು ಇರುವುದಿಲ್ಲ, ಅದಕ್ಕೆ ಬೇಕಾದ ಸಲಕರಣೆಗಳು ಇರುವುದಿಲ್ಲ. ಕಣ್ಣು ತೆಗೆದ ಮೇಲೆ ನಾವು ಒಂದು ಕಡೆಗೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಬೇಕಾಗ್ತದೆ, ಅದರ ವ್ಯವಸ್ಥೆಯೂ ಇರಬೇಕಾಗ್ತದೆ.
ನೋಂದಣಿ ಮಾಡ್ಕೊಳ್ಳೋದಕ್ಕೆ
ನೋಂದಣಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು. ನಮ್ಮಲ್ಲಿ ಈಗ ಕ್ಯಾಂಪ್ ಆಗುವಾಗ ಅಲ್ಲಿ ನೋಂದಣಿ ನಾವು ಅವರಿದ್ದಲ್ಲಿಗೆ ಹೋಗ್ತೇವೆ, ಇಲ್ಲ ಅವರೇ ಬಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ನೋಂದಣಿ ಮಾಡ್ಬೋದು.
ಈಗ ಒಬ್ಬರು ನೇತ್ರದಾನವನ್ನು ಮಾಡಿರ್ತಾರೆ, ಅವರು ಘೋಷಣೆಗೆ ಸಹಿ ಹಾಕಿರ್ತಾರೆ. ಅವರ ಮರಣ ಆದಾಗ ಸಂಬಂಧಿಕರ ಜವಾಬ್ದಾರಿ ಏನು?
ಸಂಬಂಧಿಕರು ಅದರಲ್ಲಿ ಒಂದು ಫೋನ್ ನಂಬರ್ ಇರ್ತಲ್ಲ, ಅದಕ್ಕೆ ಫೋನ್ ಮಾಡಬೇಕು. ಇಂಥ ಜಾಗದಲ್ಲಿ ಈ ರೀತಿ ಮೃತವಾಗಿದ್ದಾರೆ, ಬಂದು ಕಣ್ಣು ತೆಕ್ಕೊಂಡು ಹೋಗಿ ಅಂತ. ಅವರಿಗೆ ನಾವು ಕೆಲವೊಂದಷ್ಟು ಮಾಹಿತಿಗಳನ್ನು ಕೊಡ್ತೇವೆ.
ಉದಾಹರಣೆಗೆ ಈಗ ನಾವು ಫ್ಯಾನನ್ನು ಆಫ್ ಮಾಡಿ ಅಂತ ಹೇಳ್ತೇವೆ.
ಎಲ್ಲಿ ಶವ ಇಟ್ಟಿರ್ತಾರಲ್ಲ ಹೌದು.
ಶವ ಇಟ್ಟಿರ್ತೀವೋ ಅಲ್ಲಿ ಫ್ಯಾನ್ ಆಫ್ ಮಾಡ್ತೇವೆ. ಕಣ್ಣನ್ನು ಮುಚ್ಚಿ ಅಂತ ಹೇಳ್ತೇವೆ. ಕಣ್ಣಿನ ಮೇಲೆ ಐಸ್ ಪ್ಯಾಕನ್ನು ಇಡಿ ಅಂತ ಹೇಳ್ತೇವೆ. ಹೀಗೆ ಮಾಡೋದ್ರಿಂದ ಕಣ್ಣಿನ ಕ್ವಾಲಿಟಿ ಮೈಂಟೈನ್ ಆಗ್ತದೆ. ಕಣ್ಣಿನ ಒಳಗಡೆ ಇರುವಂಥ ಸೆಲ್ಸ್ ಡಿಜನರೇಟ್ ಆಗೋದು ಸ್ಲೋ ಆಗ್ತದೆ. ಆವಾಗ ನಾವು ತೆಗೆಯುವಾಗ ಒಳ್ಳೆ ಕ್ವಾಲಿಟಿನೇ ಇರ್ತದೆ.
ಫ್ಯಾನ್ ಹಾಕಿದ್ರೆ ಏನಾಗ್ಬೋದು?
ಅದು ಫಾಸ್ಟಾಗಿ ಆಗ್ತದೆ. ನಮಗೇನು ಸತ್ತ ಮೇಲೆ ಪ್ರಕ್ರಿಯೆಗಳೇನಾಗ್ತದಲ್ಲ ಅದು ಫಾಸ್ಟಾಗಿ ಆಗ್ತದೆ. ಆವಾಗ ನಮಗೆ ಅದರಲ್ಲಿರುವಂಥ ಕೆಪಾಸಿಟಿ, ಕ್ವಾಲಿಟಿ ಸ್ವಲ್ಪ ಕಡಿಮೆ ಮಟ್ಟದ್ದಾಗ್ತದೆ.
ಕಣ್ಣಲ್ಲಿರುವಂಥ ತೇವಾಂಶನೂ ಕೂಡ ಆವಿ ಆಗಬಹುದು ಅಂತೆ ಫ್ಯಾನ್ ಹಾಕಿದಾಗ.
ಇಂಪಾರ್ಟೆಂಟ್ ಆಗ್ತದೆ. ಹೌದು ಹೌದು.
ಇನ್ನು ಮುಖ್ಯವಾಗಿ ಎಷ್ಟು ಗಂಟೆಗಳಲ್ಲಿ ಈ ಕಣ್ಣುಗಳನ್ನು ತೆಗೆದುಕೊಳ್ಳಲಾಗುತ್ತೆ ಶರೀರದಿಂದ?
ಅವರು ಸತ್ತು ಒಂದು 6 ಗಂಟೆ ಒಳಗೆ ತೆಗಿಬೇಕಾಗ್ತದೆ.
ಇನ್ನು ಇಡೀ ಕಣ್ಣನ್ನು ತೆಗಿಲಾಗುತ್ತಾ ಹೇಗೆ ಇದರಲ್ಲಿ?
ಹೌದು, ತೆಗೆಯುವಾಗ ನಾವು ಇಡೀ ಕಣ್ಣನ್ನು ತೆಗಿತೇವೆ. ಅಲ್ಲಿ ಕಣ್ಣನ್ನು ತೆಗೆದುಕೊಳ್ಳೋ ಕಣ್ಣು ಟೊಳ್ಳಾಗಿ ಕಾಣ್ತದೆ. ಅದು ಕಣ್ಣಿಲ್ಲ ಅಂತ ನೋಡಿದವರಿಗೆ ಅನ್ನಿಸ್ತದೆ. ಹಾಗೆ ಅನ್ನಿಸಬಾರ್ದು ಅಂತ ಅದಕ್ಕೆ ಕಣ್ಣು ಇರುವ ರೀತಿಯಲ್ಲಿ ಅದನ್ನು ಮಾಡಿ ಕ್ಲೋಸ್ ಮಾಡಿ ಇಡ್ತೇವೆ. ಆವಾಗ ಹೊರಗಿಂದ ಬಂದವರಿಗೆ ಏನಪ್ಪ ಇವನಿಗೆ ಕಣ್ಣಿಲ್ಲ ಅಂತ ಅನ್ನಿಸುವುದಿಲ್ಲ. 6 ಗಂಟೆ ಒಳಗೆ ತೆಗಿಬೇಕಾಗ್ತದೆ.
ಇನ್ನು ಮುಖ್ಯವಾಗಿ ಕಣ್ಣಿನ ಯಾವ ಯಾವ ಭಾಗಗಳನ್ನು ಬಳಸ್ಕೊಳ್ಳಲಾಗುತ್ತೆ?
ಹಾಂ, ಈಗ ಅದರಲ್ಲಿ ಕಾರ್ನಿಯಾ ಅಂತ ನಾವು ಹೇಳ್ತೇವೆ. ಎದುರುಗಡೆ ಕಪ್ಪು ಗುಡ್ಡೆ ಕಾಣ್ತದಲ್ಲ, ಅದನ್ನು ಮಾತ್ರ ನಾವು ಬೇರೆಯವರಿಗೆ ಅಳವಡಿಸುವಂಥದ್ದು. ಇದಕ್ಕೆ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೇವೆ ಅಥವಾ ಕೆರಟೋಪ್ಲಾಸ್ಟಿ ಅಂತ ಹೇಳ್ತೇವೆ ಮೆಡಿಕಲ್ ಟರ್ಮ್ಸಲ್ಲಿ. ಅದನ್ನು ಮಾತ್ರ ಮಾಡುವಂಥದ್ದು. ಉಳಿದದ್ದು ಬೇರೆ ರಿಸರ್ಚ್ ಪರ್ಪಸ್ಸಿಗೆ ಉಪಯೋಗಿಸ್ಕೊಳ್ತೇವೆ.
ಮುಖ್ಯವಾಗಿ ಈಗ ನೇತ್ರ ಸಂಗ್ರಹಣಾ ವ್ಯವಸ್ಥೆ ಅಥವಾ ನೇತ್ರ ಸಂಗ್ರಹಣಾ ಕೇಂದ್ರಗಳು ಎಲ್ಲೆಲ್ಲಿರ್ತವೆ?
ಈಗ ಸಾಧಾರಣವಾಗಿ ಜಿಲ್ಲಾವಾರು ಕೇಂದ್ರಗಳಲ್ಲಿ ನೇತ್ರ ಸಂಗ್ರಹಣಾ ಕೇಂದ್ರ ಇದ್ದೇ ಇರ್ತದೆ. ಅವರ ಜವಾಬ್ದಾರಿ ಏನಂದರೆ, ಇದೇ ರೀತಿ ಎಷ್ಟು ಗಂಟೆಗೆ ಫೋನ್ ಬಂದರೂ ಹೋಗಿ ಕಣ್ಣನ್ನು ತೆಗೆದು ಎಲ್ಲಿ I bank ಇರ್ತದಲ್ಲ, ರಕ್ತ ಬ್ಯಾಂಕ್ ಅಲ್ಲಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತೇವೆ.
ರೀತಿಯಲ್ಲಿ
ಅವರು ಈಗ ಅದರಲ್ಲಿ 2-3 ಥರ ಬರ್ತದೆ. ನಾವು ಬರೀ ಐಸ್ ಪ್ಯಾಕಲ್ಲಿ ಹಾಕಿ ಕಳಿಸಿದರೆ ಅದು 24 ಗಂಟೆ ಒಳಗಡೆ ಬೇರೆಯವರಿಗೆ ಅದನ್ನು ಅಳವಡಿಸಲೇಬೇಕಾಗ್ತದೆ. ಇದರಲ್ಲಿ ಬೇರೆ ಬೇರೆ ಥರ ಕ್ರಮಗಳಿರ್ತದೆ. ಈಗ ನಮ್ಮಲ್ಲಿ ಆವತ್ತು ಆ ವ್ಯವಸ್ಥೆ ಇರುವುದಿಲ್ಲ ಅಂದರೆ ಅದಕ್ಕೆ MK media, ಆಪ್ಟಿಸಾಲ್ ಅಂತೆಲ್ಲ ಕೆಮಿಕಲ್ಸ್ ಬರ್ತದೆ. ಅದರಲ್ಲಿ ಇಟ್ಟರೆ ಒಂದು 2-3 ತಿಂಗಳು ಉಪಯೋಗಿಸ್ಕೊಳ್ಬೋದು. ಇನ್ನೊಂದು ಟೆಕ್ನಿಕ್ ಇದೆ, ಕ್ರಯೋ ಸರ್ಜರಿ ಅಂತ. ಅದರ ಉಷ್ಣ ಫುಲ್ ಕಮ್ಮಿ ಮಾಡಿ ಬಿಡ್ತೇವೆ, ಆಗ ಅದು ಬಾಳಿಕೆ ಹೆಚ್ಚು ಬರ್ತದೆ.
ಅಂದರೆ ತಂಪು,
ಆ ರೀತಿ ಮಾಡಿದರೆ 1 ವರ್ಷ 2 ವರ್ಷದವರೆಗೆ ಉಪಯೋಗಿಸ್ಬೋದು.
ಅಂದರೆ ಕಡಿಮೆ ಉಷ್ಣತೆ ತಂತ್ರಜ್ಞಾನ, ಅತಿ ಕಡಿಮೆ ಉಷ್ಣತೆ ತಂತ್ರಜ್ಞಾನ ಬರುತ್ತೆ.
ಸಣ್ಣ ಇರುತ್ತೆ, ಹೌದು, ಅತಿ ಕಡಿಮೆ, ಹೌದು, ಮೈನಸ್ ಡಿಗ್ರಿಗಳಲ್ಲಿ ಬರ್ತದೆ. ಹಾಂ ಹಾಂ,
ಅಂಥ ಒಂದು ಉಷ್ಣಾಂಶದಲ್ಲಿ 2 ವರ್ಷದವರೆಗೂ ಇಡ್ಬೋದು ಅಂತೀರಿ.
ಇಡ್ಬೋದು.
ಕ್ರಯೋ ಟೆಕ್ನಾಲಜಿ ಆ ರೀತಿಯಾಗಿ ಮಾಡ್ಬೋದು.
ಕ್ರಯೋ ಟೆಕ್ನಾಲಜಿ, ಹೌದು ಹೌದು.
ಅಂದರೆ ನಮ್ಮಲ್ಲಿ ನೇತ್ರ ಬ್ಯಾಂಕುಗಳು ಎಲ್ಲೆಲ್ಲಿದ್ದಾವೆ? ಕಣ್ಣಿನ ಬ್ಯಾಂಕುಗಳು
ತುಂಬ ಕಡೆ ಇದೆ, ಬೆಂಗಳೂರಲ್ಲಿದೆ, ಮಂಗಳೂರಲ್ಲಿದೆ, ಸಾಕಷ್ಟು ಕಡೆ ಬರ್ತದೆ.
ಕೆಲವು ಸ್ವಯಂ ಸೇವಾ ಸಂಸ್ಥೆಗಳು ಕೂಡ ಇದು ಮಾಡ್ತಾರೆ.
ಹೌದು, ಮಾಡಿಕೊಂಡಿರ್ತಾರೆ. ಈಗ ಎಸ್ಪೆಷಲಿ ಈಗ ರೋಟರಿ ಬ್ಯಾಂಕು, ಲಯನ್ಸ್ ಬ್ಯಾಂಕ್ ಅಂತೆಲ್ಲ ಅವರ ಒಂದು ಸಹಯೋಜನೆಯಲ್ಲಿ ಬೇಕಾಗ್ತದೆ. ಯಾಕೆಂದರೆ ಇದಕ್ಕೆ ಒಂದು ಎಕ್ಸ್ಕ್ಲೂಸಿವ್ ಆಗಿ ಇದಕ್ಕೆ ಅಂತಲೇ ಜನ ಇರಬೇಕಾಗ್ತದೆ. ಯಾಕೆಂದರೆ ನಾವು ಯಾವಾಗ ಕಣ್ಣಿಗೆ ಕಲೆ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನೇತ್ರ ಬ್ಯಾಂಕ್ ಸಿಬ್ಬಂದಿಗಳಿಗೆ ಎವ್ರಿ ಡೇ ಹೀರೋಸ್ ಅಥವಾ ಎವರ್ ರೆಡಿ ಹೀರೋಸ್ ಅಂತ ನಾವು ಹೇಳ್ತೇವೆ.
ಓಹೋ.
ಯಾವಾಗಲೂ ರೆಡಿ ಇರಬೇಕು ಅವರು, ಕರೆದಾಗ ಬರಬೇಕು. ನಾಳೆ ಬರ್ತೇನೆ, ಅರ್ಧ ಗಂಟೆ ಲೇಟ್ ಆಗ್ತದೆ, ಇದು ಯಾವುದು ಪ್ರಶ್ನೆ ಬರುವುದಿಲ್ಲ ಅಲ್ಲಿ.
ಹ್ಮ್. ತಕ್ಷಣ ಹೋಗಿ ಸಂಗ್ರಹಣೆ ಮಾಡಿಕೊಂಡು ಬರಬೇಕಾಗತ್ತೆ.
ಹೌದು, ಮಾಡಿಸ್ಬೇಕು. ಹೌದು, ಬರಬೇಕಾಗ್ತದೆ.
ಹಾಂ ಹಾಂ.
ಹಾಂ,
ಮತ್ತೆ ಅದನ್ನ ಸಂಸ್ಕರಣೆ ಏನಾದರೂ ಮಾಡ್ತಾರಾ ಸಂಗ್ರಹಣೆ ಮಾಡಿದ ತಕ್ಷಣ?
ಇಲ್ಲ, ನಾವು ಇಲ್ಲಿ ಮಡಿಕೇರಿಯಲ್ಲಿ ಏನು ಮಾಡೋದು ಅಂದರೆ ಅದನ್ನು ಐಸ್ ಪ್ಯಾಕಲ್ಲಿ ಇಡ್ತೇವೆ.
ಹಾಂ.
ಅದಕ್ಕೆ ಒಂದು 24 ಗಂಟೆ ಅವಧಿವರೆಗೆ ಅದು ಹಾಗೇ ಇರ್ತದೆ.
ಹ್ಞೂ.
24 ಗಂಟೆ ಒಳಗೆ ಅದು ಟ್ರಾನ್ಸ್ಫರ್ ಬೇರೆ ರೋಗಿಗೆ ಅಳವಡಿಸಲಾಗ್ತದೆ.
ಹಾಂ. ಇಲ್ಲೂ ಅದು ವ್ಯವಸ್ಥೆ ಇದೆಯಾ?
ತೆಗೆಯುವ ವ್ಯವಸ್ಥೆ ಮಾತ್ರ ಇರುವಂಥದ್ದು, ಅಳವಡಿಸುವಂಥದ್ದು ನಾವು ಬೆಂಗಳೂರಿಗೆ ಕಳಿಸಿಬಿಡ್ತೇವೆ.
ಅಲ್ಲೇ ನೇತ್ರ ಬ್ಯಾಂಕ್ನಲ್ಲಿ ಅದು ಸೇರಿಕೊಳ್ಳುತ್ತೆ.
ಹೌದು, ಹಾಂ, ಸೇರ್ಕೊಳ್ತದೆ. ಹೌದು, ಹೌದು, ಅಲ್ಲೇ ಆಗುವಂಥದ್ದು.
ಅಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಡುತ್ತೆ.
ಹೌದು.
ಹ್ಞೂ ಹ್ಞೂ ಹ್ಞೂ. ಇನ್ನು ಮುಖ್ಯವಾಗಿ ಏನೇನು ವಿವರಗಳನ್ನು ಸಂಗ್ರಹಿಸ್ತೀರ ಈ ಒಂದು ಕಣ್ಣಿನ ಸಂಗ್ರಹಣೆ ಮಾಡುವಾಗ?
ಈಗ ಅದರಲ್ಲಿ ಕೆಲವು ಏನಾಗ್ತದೆ ಅಂದರೆ, ಕೆಲವು ಕಾಯಿಲೆಗಳಿಂದ ಸತ್ತರೆ ಅದು ಕಣ್ಣಿಗೆ ಏನಾದರೂ ತೊಂದರೆ ಆಗ್ತದ ಅಂತ ಒಂದು ನೋಡಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ರಕ್ತದಲ್ಲಿ ಇರುವಂಥ ಕಾಯಿಲೆಗಳಿದೆಯಾ ನೋಡಬೇಕಾಗ್ತದೆ. ಅದಕ್ಕೆ ನಾವು ಕಣ್ಣಿನೊಟ್ಟಿಗೆ ರಕ್ತದ ಸ್ಯಾಂಪಲನ್ನು ಕಳಿಸ್ತೇವೆ.
ಹ್ಞೂ ಹ್ಞೂ
ರಕ್ತ ಎಲ್ಲ ಪರೀಕ್ಷೆ ಮಾಡಿ ಅಲ್ಲಿ ಏನು ಕಾಯಿಲೆ ಇಲ್ಲ ಅಂತಂದರೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ, ಕೆರಟೋಪ್ಲಾಸ್ಟಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಅಂದರೆ ಈ ಶಸ್ತ್ರಚಿಕಿತ್ಸೆನೇ ಎಲ್ಲ ಉಚಿತವಾಗಿಯೇ ಇರುತ್ತಾ ಇದು?
ಉಚಿತವಾಗಿರ್ತದೆ. ಹೌದು,
ಈ ಒಂದು ಕಣ್ಣನ್ನು ಅಳವಡಿಸ್ತಾರಲ್ಲ.
ಹೌದು, ಇದು ಉಚಿತವಾಗಿಯೂ ಇರುತ್ತದೆ.
ಹಾಂ.
ಗೌಪ್ಯತೆಯನ್ನು ಮೈಂಟೈನ್ ಮಾಡ್ತಾರೆ. ಯಾರ ಕಣ್ಣನ್ನು ಯಾರಿಗೆ ಕೊಟ್ಟಿದ್ದು ಅಂತ ಸಮಾಜಕ್ಕೆ ತಿಳಿಯುವುದಿಲ್ಲ.
ಅದೊಂದು.
ಹೌದು, ಇಲ್ಲಾಂದರೆ ಏನಾಗ್ತದೆ, ನಾನು ಕಣ್ಣು ಕೊಟ್ಟು ನಿನಗೆ ಇಷ್ಟು ದುಡ್ಡು ಕೊಡು ನನಗೆ,
ಹ್ಞೂ. ಅಂದರೆ ಯಾರು ದಾನ ಮಾಡಿರೋದು ಗೊತ್ತಾಗಲ್ಲ ತಗೊಂಡವ್ರಿಗೆ, ಮತ್ತು ತಮ್ಮ ಸಂಬಂಧಿಕರ ಕಣ್ಣನ್ನು ಯಾರು ಪಡ್ಕೊಂಡ್ರು ಅಂತ ಇವ್ರಿಗೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ, ತೊಗೊಂಡವ್ರಿಗೆ ಗೊತ್ತಾಗೋದಿಲ್ಲ, ಇವರಿಗೂ ಗೊತ್ತಾಗೋದಿಲ್ಲ.
ಆ ರೀತಿ ಗೌಪ್ಯತೆ ಇದ್ದೇ ಇರುತ್ತೆ.
ಆ ರೀತಿ ಗೌಪ್ಯತೆ ಇರ್ತದೆ. ಹೌದು, ಹೌದು.
ಅದೊಂದು ಅಂಶ. ಇನ್ನು ಮುಖ್ಯವಾಗಿ ನೇತ್ರದಾನಕ್ಕೆ ಸಂಬಂಧಪಟ್ಟಾಗೆ ಯಾವ ದೇಶ ಮುಂದಿದೆ ಅಂತೀರಿ ಇದರಲ್ಲಿ?
ಅಲ್ಲಿ ಶ್ರೀಲಂಕಾ ಭಾಳ ಮುಂದಿದೆ.
ಹಾಂ ಹಾಂ
ನಮ್ಮ ದೇಶ ಇಷ್ಟು ದೊಡ್ಡದಿದ್ದರೂ ನಮ್ಮ ದೇಶಗಳಿಗೆ ಒಂದು ತೆಂಗಿನಕಾಯಿ ಥರ ಇರುವಂಥ ಸೈಜಲ್ಲಿ ಕಾಣ್ತದೆ ಮ್ಯಾಪಲ್ಲಿ ನೋಡುವಾಗ.
ಹಾಂ ಹಾಂ.
ಅವರಲ್ಲಿ 100ರಲ್ಲಿ 95% ಜನ ತಮ್ಮ ಕಣ್ಣುಗಳನ್ನು ದಾನ ಮಾಡ್ತಾರೆ.
ಹ್ಞೂ
ಅವರಿಗೆ ನಾವು ಅಭಿನಂದನೆ ಸಲ್ಲಿಸಲೇಬೇಕಾಗ್ತದೆ. ಅವರ ಮುಂದೆ ನಾವು ಭಾಳ ಕುಬ್ಜ ದೇಶವಾಗಿಬಿಟ್ಟಿದ್ದೇವೆ.
ಹ್ಞೂ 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 ಹ್ಞೂ. ನಮ್ಮ ದೇಶದ ಸ್ಥಿತಿಗತಿ ಹೇಗಿದೆ ಅಂತೀರಿ? ನೀವು ಮೊದಲೇ ಹೇಳಿದ್ರಿ.
ಹೇಳಿ, ನಮ್ಮಲ್ಲಿ 150 ಕೋಟಿ ಜನ ಇದ್ದಾರೆ.
ಹ್ಞೂ
ವರ್ಷಕ್ಕೆ ನೇತ್ರ ದಾನ ಆಗೋದು ಒಂದು 25,000 ಮಾತ್ರ.
ಹ್ಞೂ. ಆದರೂ ಹಿಂಜರಿಕೆ ಇದೆ.
ಹಾಂ,
ಮುಖ್ಯವಾಗಿ ಬಹಳ ಜನ ಕಾಯ್ತಾ ಇದ್ದಾರೆ ಈಗ.
ಅವಶ್ಯಕತೆ ಇದ್ದವರು ದಿನೇ ದಿನೇ ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಅವಶ್ಯಕತೆ ಉಂಟೇ ಉಂಟು.
ಅಂದರೆ ಬೇರೆ ಒಂದು ಅಂಗಾಂಗ ದಾನಕ್ಕೆ ಇರುವಂಥ ಅಡೆತಡೆ ಇದಕ್ಕೆ ಅಷ್ಟು ಮಟ್ಟಿಗೆ ಇಲ್ಲ ಅಂತೀವಿ.
ಇಲ್ಲಿ ಒಂದು ನಾವು ಭಾರಿ ಸ್ಪೆಷಲ್ ಅಂತ ಹೇಳಬೇಕು.
ಹ್ಞೂ
ಕರಿಗುಡ್ಡೆಗೆ ಕಾರ್ನಿಯಕ್ಕೆ ರಕ್ತ ಸಂಚಾರ ಇರುವುದಿಲ್ಲ.
ಹಾಂ ಹಾಂ
ಹಾಗಾಗಿ ನೀವು ಎಷ್ಟು ಅಳವಡಿಸ್ತೀರಲ್ಲ 100% ಸಕ್ಸಸ್ಫುಲ್ಲು.
ಹ್ಞೂ ಹಾಂ ಹಾಂ
ಈಗ ಅದೇ ನೀವು ಕಿಡ್ನಿ, ಲಿವರು ಇದೆಲ್ಲ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಅವರಿಗೆ ಇರುವಷ್ಟು ದಿವಸವೂ ಮಾತ್ರೆ ಕೊಡಬೇಕಾಗ್ತದೆ.
ಹಾಂ ಹಾಂ ಹಾಂ.
ಅವರು ಹೆಚ್ಚು ಅಂದರೆ 5 ವರ್ಷ 8 ವರ್ಷ ಈ ರೀತಿಯಲ್ಲಿ ಬದುಕ್ತಾರೆ ಅಷ್ಟೇ. ಇದು ಹಾಗೆ ಅಲ್ಲ, ಒಂದು ಮಗುವಿಗೆ ಕಣ್ಣನ್ನು ಇಟ್ಟರೆ ಅವನು ಇರುವಷ್ಟು ದಿವಸವೂ ಸೇಫಾಗಿ ಇರ್ತದೆ.
ಅಂದರೆ ನಮ್ಮಲ್ಲಿ ಇನ್ನೂ ಸ್ವಲ್ಪ ಮಟ್ಟಿಗೆ ನೇತ್ರದಾನ ಮಾಡೋದಕ್ಕೆ ಹಿಂಜರಿಕೆ ಇದ್ದೇ ಇದೆ.
ಇದೆ, ಖಂಡಿತ ಇದೆ.
ಅಷ್ಟು ಮುಕ್ತವಾಗಿ ಬರ್ತಾ ಇಲ್ಲ.
ಹೌದು,
ಅದಕ್ಕೆ ಬೇರೆ ಬೇರೆಯವರೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ, ಇಲಾಖೆಯವರು.
ಇಲ್ಲ, ತುಂಬ ಕಡೆಯಿಂದ ಪ್ರಚಾರ ಆಗ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಹೇಗೆ ಅಂದರೆ ಒಪ್ಪಿಕೊಳ್ತೇವೆ ನಾವು. ಅಲ್ಲಿ ನಾವು ಸ್ಟೇಜ್ ಪ್ರೋಗ್ರಾಮ್ ಮಾಡಿದಾಗ ನಾನು ಕಣ್ಣು ಕೊಡ್ತೇನೆ ಅಂತ, ಸತ್ತಾಗ ಮಾತ್ರ ಯಾರು ಫ್ಯಾಮಿಲಿ ಮೆಂಬರ್ಸ್ ಮುಂದೆ ಬರುವುದಿಲ್ಲ.
ಹಾಂ ಹಾಂ
ಇದು ನಮಗೊಂದು ಸಮಸ್ಯೆ.
ಹಾಂ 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 ಹಾಂ. ಮತ್ತು ಕೆಲವೊಂದು ಕಾಯಿಲೆಗಳಿದ್ದಾಗ್ಲೂ ನೇತ್ರದಾನ ಮಾಡ್ಬೋದು. ಈಗ ಕಾಮಾಲೆ ಇರುತ್ತೆ.
ಕಾಮಲೆ ಇದ್ದರೆ ಮಾಡ್ಬೋದು, ಯಾಕೆಂದರೆ ಅದು ತೊಂದರೆ ಆಗೋದು ಸ್ಕ್ಲೀರ ಅನ್ನುವ ಪಾರ್ಟಿಗೆ, ಕಾರ್ನಿಯಕ್ಕೆ ಏನಾಗೋದಿಲ್ಲ ಅಂಥ ಕಾಯಿಲೆಯಲ್ಲೆಲ್ಲ ಮಾಡ್ಬೋದು.
ಹಾಂ ಹಾಂ. ಮತ್ತು ರಕ್ತ ಸಂಚಾರ ಇರೋದಿಲ್ಲ ತಾವು ತಿಳಿಸ್ದಾಗೆ.
ಹೌದು, ಕರಿಗುಡ್ಡಿಗೆ ರಕ್ತ ಸಂಚಾರ ಇರೋದಿಲ್ಲ, ಹಾಗಾಗಿ ಅದೊಂದು ಬೆಸ್ಟ್. ಅದು
ಹಾಂ ಹಾಂ ಹಾಂ. ಮತ್ತು ಒಂದು ಈಗ ಕಣ್ಣನ್ನು ತೆಗಿತಾರಲ್ಲ, ಆ ಭಾಗಗಳನ್ನು ಎಷ್ಟು ಜನ ವ್ಯಕ್ತಿಗಳಿಗೆ ಬಳಸ್ಕೋಬೋದು ಅಂತೀರಿ?
ಸಾಧಾರಣವಾಗಿ ಒಂದು ಕಣ್ಣನ್ನು ಒಬ್ಬ ವ್ಯಕ್ತಿಗೆ, ಎರಡು ಕಣ್ಣು ತೆಗೆಯೋದ್ರಿಂದ ಇಬ್ಬರಿಗೆ ದೃಷ್ಟಿ ಬರ್ತದೆ.
ಹಾಂ ಹಾಂ. ಉಳಿದ ಕಾರ್ನಿಯ ಬಿಟ್ಟು ಬೇರೆ ಭಾಗಗಳನ್ನು ಏನು ಬಳಸ್ಕೊಳ್ಳಾಗತ್ತಾ?
ಅದರ ರಿಸರ್ಚ್ ಪರ್ಪಸ್ಸಿಗೆ ಉಪಯೋಗಿಸ್ಕೊಳ್ಳಲಾಗ್ತದೆ.
ಆ ಕಾರ್ನಿಯನೇ ಬಹಳ ಮುಖ್ಯ.
ಕಾರ್ನಿಯನೇ ಅದು.
ಈಗ ಡಾಕ್ಟರ್ ಕಿರಣ್ ಭಟ್ ಅವರೇ, ನಮ್ಮ ಕಣ್ಣಿನ ಒಂದು ಪರಿಚಯವನ್ನು ಮಾಡಿಕೊಡ್ತೀರಾ?
ನೋಡಿ, ಒಬ್ಬ ವ್ಯಕ್ತಿಗೆ ದೃಷ್ಟಿ ಚೆನ್ನಾಗಿರಬೇಕು ಅಂದರೆ ಹೊರಗಿಂದ ಬಂದಂಥ ಬೆಳಕು ಕಾರ್ನಿಯದಕ್ಕೆ ದಾಟಬೇಕು.
ಹಾಂ ಹ್ಞೂ ಹ್ಞೂ
ಕಾರ್ನಿಯ ಕ್ಲಿಯರ್ ಇದ್ದರೆ ಮಾತ್ರ ಇದ್ದಂಥ ಬೆಳಕು ಕಣ್ಣಿನ ಒಳಗೆ ಹೋಗ್ತದೆ.
ಹ್ಞೂ
ನೆಕ್ಸ್ಟ್ ನಮಗೆ ಬರುವಂಥದ್ದು ಕಣ್ಣಲ್ಲಿ ಲೆನ್ಸ್ ಅಂತ ಇರ್ತವೆ.
ಹಾಂ
ಲೆನ್ಸ್ ಕ್ಲಿಯರ್, ಕನ್ನಡಿಯ ಥರ ಕ್ಲಿಯರ್ ಇದ್ದರೆ ಅದರಿಂದ ಒಳಗೆ ಲೈಟ್ ಹೋಗ್ತದೆ.
ಹ್ಞೂ ಹ್ಞೂ
ಈಗ ಆ ಲೆನ್ಸ್ ಏನಾಗ್ತದೆ, ಈಗ ಪೊರೆ ಅಂತ ಬಂದಾಗ ಅದು ಒಪೇಕ್ ಆಗ್ತದೆ.
ಹಾಂ ಹಾಂ
ಬಿದ್ದಂಥ ಪ್ರತಿಫಲನ ಆಗದೆ ಒಳಗೆ ಹೋಗದೆ ಲೈಟು ಹೊರಗೆ ಬರ್ತದೆ.
ಹ್ಞೂ ಹೊರಗಡೆ ಬರುತ್ತೆ. ಹಾಂ ಹಾಂ.
ಆವಾಗ ಅವನಿಗೆ ಕಾಣೋದಿಲ್ಲ.
ಅವಾಗ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮಾಡ್ತಾರೆ.
ಅದು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗ್ತದೆ.
ಹ್ಞೂ
ಇನ್ನು ಕಣ್ಣಿನ ನರ ಅಂತ ಇರ್ತದೆ, ಆಪ್ಟಿಕ್ ನರ್ವು.
ಹ್ಞೂ ಹ್ಞೂ
ಅದು ಕಣ್ಣಿಗೂ ಬ್ರೈನಿಗೂ ಇರುವಂಥ ಕನೆಕ್ಷನ್.
ಹ್ಞೂ
ಅದಕ್ಕೂ ಕಾಯಿಲೆ ಇರಬಾರ್ದು. ನಾವೀಗ ನೇತ್ರ ದಾನ ಮಾಡುವಾಗ ಬೇರೆ ಎಲ್ಲ ಕಣ್ಣಿನ ಅಂಗಗಳು ಸರಿ ಇದ್ದು ಕಾರ್ನಿಯ ಒಂದರಲ್ಲಿ ಮಾತ್ರ ದೋಷ ಇದ್ದರೆ ಮಾತ್ರ ನಾವು ಶಸ್ತ್ರಚಿಕಿತ್ಸೆಗೆ ಅದನ್ನು ತಗೊಳ್ತೇವೆ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ ಹಾಂ. ಬೇರೆ ಕಡೆ ಏನಾದರೂ ತೊಂದರೆ ಆಗಿದ್ದರೆ ಕಣ್ಣಿಗೆ?
ಇಲ್ಲ, ಅವಾಗ ವೇಸ್ಟ್ ಆಗ್ತದೆ. ಈಗ ಅವನಿಗೆ ಎರಡು ಕಡೆಯಿಂದ ಸಮಸ್ಯೆ ಇದ್ದರೆ ನಾವು ಕಾರ್ನಿಯ ಒಂದನ್ನು ಮಾತ್ರ ಪರಿಹಾರ ಮಾಡಿದರೆ ನರದ ದೋಷ ಪರಿಹಾರ ಆಗೋದಿಲ್ಲ ಮತ್ತು ವೇಸ್ಟ್ ಆಗ್ತದೆ.
ಹಾಂ ಹಾಂ
ಯಾಕೆಂದರೆ ಇಷ್ಟು ಡಿಮ್ಯಾಂಡ್ ಇರುವಾಗ, ಇಷ್ಟೊಂದು ರೋಗಿಗಳು ಕಾಯ್ತಾ ಇರುವಾಗ ನಾವು ಆ ರೀತಿ ಅನ್ಯಾಯ ಮಾಡಬಾರ್ದು.
ಹಾಂ. ಈ ಅಕ್ಷಿಪಟಲ ಅಂತೀವಲ್ಲ, ರೆಟಿನಾ, ಅವೆಲ್ಲ ತೊಂದರೆ ಇದ್ದರೆ ಆಗೋದಿಲ್ಲ.
ಹಾಂ, ಇಲ್ಲ, ಅದು ಮಾಡೋದಿಲ್ಲ. ಹಾಂ,
ಹಾಂ.
ಕಾರ್ನಿಯಾ ಮಾತ್ರ,
ಕಾರ್ನಿಯಾದಲ್ಲಿ ಮಾತ್ರ ಕಾಯಿಲೆ ಇರಬೇಕು, ಉಳಿದೆಲ್ಲ ಕಣ್ಣಿನ ಭಾಗಗಳು ಸರಿ ಇರಬೇಕು. ಆವಾಗ ಮಾತ್ರ ನಾವು ದಾನ ಮಾಡ್ತೇವೆ, ಕರಿಗುಡ್ಡೆಗೆ ಫಿಟ್ ಮಾಡ್ತೇವೆ.
ಕರಿಗುಡ್ಡೆಗೆ ಸಂಬಂಧಪಟ್ಟಂಗೆ. ಅಂದರೆ ಒಂದ್ಸರಿ ಈಗ ವ್ಯಕ್ತಿಗೆ ಈ ಕಾರ್ನಿಯಾವನ್ನು ಕಸಿ ಮಾಡ್ತಾರೆ. ಕಸಿ ಮಾಡಿದ ಎಷ್ಟು ದಿನಗಳಲ್ಲಿ ಅವರು ಚೇತರಿಸ್ಕೊಳ್ತಾರೆ?
ಅಂತ ಏನು ಭಾಳ ಕಾಯಬೇಕು ಅಂತ ಇರೋದಿಲ್ಲ.
ಹಾಂ
ಏಕೆಂದರೆ ನಾವು ಹಾಕುವಂಥ ಕಾರ್ನಿಯದ ಫುಲ್ ಒಳ್ಳೆ ಕ್ವಾಲಿಟಿ ಇದ್ದರೆ, ಅಂದರೆ ಈಗ ತೀರಾ ಸಣ್ಣ ವಯಸ್ಸಿನ ವ್ಯಕ್ತಿ ಸತ್ತಿದ್ದರೆ 2 ದಿವಸದಲ್ಲೇ ಕಾಣ್ಬೋದು.
ಹಾಂ ಹ್ಞೂ ಹ್ಞೂ
ಸ್ವಲ್ಪ ವಯಸ್ಸಾದರೆ ಇನ್ನೊಂದು 4 ದಿವಸ ಜಾಸ್ತಿ ಇರ್ಬೋದು. ಅಷ್ಟು ಬಿಟ್ಟರೆ ಭಾಳ ದಿವಸ ಕಾಯಬೇಕು, ತಿಂಗಳಗಟ್ಟಲೆ ಕಾಯಬೇಕು ಅಂತ ಏನಿಲ್ಲ.
ಹ್ಞೂ ಅಂದರೆ ಕಾರ್ನಿಯಾ ಗುಣಮಟ್ಟದ ಮೇಲೆ ಅವರ ದೃಷ್ಟಿ ಗುಣಮಟ್ಟನೂ ಹೆಚ್ಚು ಕಮ್ಮಿ.
ಬೇಗ ರಿಕವರ್ ಆಗ್ತದೆ.
ಅದು ಮತ್ತು ದೃಷ್ಟಿನೂ ಕೂಡ ಹೆಚ್ಚು ಕಮ್ಮಿ ಆಗುತ್ತೆ,
ಈಗ ಅದೊಂದು ಕಾಯಿಲೆ ಇಲ್ಲದೇ ಇದ್ದರೆ ಎಷ್ಟು ದೃಷ್ಟಿ ಇರಬೇಕಿತ್ತಲ್ಲ ಅಷ್ಟು ದೃಷ್ಟಿ ಬರ್ತದೆ, ಬರುತ್ತೆ ಬರುತ್ತೆ.
ಬರುತ್ತೆ. ಓ ಹಾಂ, ಮೊದಲು ಯಾವ ರೀತಿ ನೋಡ್ತಾ ಇರ್ತಾರೋ ಆ ಮಟ್ಟಿಗೆ ಬರುತ್ತೆ.
ಆ ರೀತಿ ನೋಡ್ತಾರೆ. ಹೌದು.
ಹಾಂ ಹಾಂ. ಮತ್ತು ಯಾವುದೇ ಒಂದು ಲೆನ್ಸು ಇಂಥದ್ರ ಅವಶ್ಯಕತೆ ಇರೋದಿಲ್ಲ.
ಇಲ್ಲ, ಲೆನ್ಸ್ ಅವಶ್ಯಕತೆ ಇರೋದಿಲ್ಲ.
ಒಟ್ಟಾರೆ ಈ ಒಂದು ನೇತ್ರದಾನ ಪಾಕ್ಷಿಕದ ಸಂದರ್ಭದಲ್ಲಿ ತಾವು ಏನು ಹೇಳೋದಕ್ಕೆ ಬಯಸ್ತಾರೆ ನಮ್ಮ ಆಕಾಶವಾಣಿ ಕೇಳುಗರಿಗೆ?
ನೋಡಿ, ಕೆಲವೊಂದಷ್ಟು ಭಾವನೆಗಳನ್ನು ಮೀರಿ ನಡಿಬೇಕಾಗ್ತದೆ.
ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿ ಸತ್ತಾಗ ನಿಮ್ಮ ಭಾವನೆಗಳನ್ನು ಸ್ವಲ್ಪ ತಡೆಯೊಡ್ಡಿ ನಿಮ್ಮ ಮೃತವಾದ ವ್ಯಕ್ತಿ ಹೆಸರಲ್ಲಿ ಅದು ಬೇರೆಯವರ ಕಣ್ಣಿಗೆ ಹೋದರೆ ಇವರಿಗೂ ಒಳ್ಳೆಯ ಹೆಸರು, ಎರಡು ಜೀವಕ್ಕೆ ದೃಷ್ಟಿ ಬರ್ತದೆ, ಅವರ ಬದುಕು ಹಸನಾಗ್ತದೆ.
ಹ್ಞೂ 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 ಹಾಂ ಹಾಂ
ದಯವಿಟ್ಟು ಎಲ್ಲರೂ ನೇತ್ರದಾನವನ್ನು ಮಾಡಿ.
ಹ್ಞೂ. ಸುಮ್ಮನೆ ಇಲ್ಲ ಅಂದರೆ ನಾವು ಮಣ್ಣಲ್ಲಿ ಹೂಳ್ತೀವಿ ಅಥವಾ ಸುಟ್ಟು ಹಾಕ್ತೀವಿ, ಅದರಿಂದ ಯಾರಿಗೂ ಪ್ರಯೋಜನ.
ಹೌದು ಹೌದು, ಯಾರಿಗೂ ಪ್ರಯೋಜನ ಇರೋದಿಲ್ಲ. ಹಾಂ
ನೇತ್ರದಾನ ಮಾಡಿದರೆ ಯಾರಿಗಾದ್ರೂ ಈ ಕಣ್ಣಿನ ಸಮಸ್ಯೆ ಇರೋದಕ್ಕೆ ಅನುಕೂಲ ಆಗುತ್ತೆ.
ಹಾಂ, ಅನುಕೂಲ ಆಗ್ತದೆ. ಅವ್ರು ತಮ್ಮ ಜೀವನದುದ್ದಕ್ಕೂ ದೃಷ್ಟಿ ಬರ್ತದೆ, ಅವರಿಗೆ ಬರ್ತದೆ.
ದೃಷ್ಟಿ ಬರುತ್ತೆ. ಮತ್ತು ಮರಣ ಆದಂಥ ವ್ಯಕ್ತಿ ಅವರಿಗೆ ದೃಷ್ಟಿ ಒಂದು ಬರ್ಸೋದ್ರ ಮೂಲಕ ಅಲ್ಲಿ ಜೀವಂತ ಆಗಿರ್ತಾನೆ.
ಹಾಂ, ಹೌದು,
ಆ ದೃಷ್ಟಿನಲ್ಲಿ ಆ ಒಂದು ವ್ಯಕ್ತಿಯ ಪ್ರತಿರೂಪವನ್ನು ನಾವು ಕಾಣಬಹುದು.
ಕಾಣ್ಬೋದು.
ಆದರೆ ಯಾರ್ದು ಯಾರಿಗೆ ಅಂತ ಗೊತ್ತಿರಲ್ಲ, ಗೌಪ್ಯವಾಗಿರುತ್ತೆ.
ಗೊತ್ತಾಗಲೂಬಾರ್ದು.
ಇನ್ನು ಈ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಇದೆಯಲ್ಲ, ಇಲ್ಲಿ ಈ ನೇತ್ರದಾನ ಪಾಕ್ಷಿಕವನ್ನು ಯಾವ ರೀತಿ ಆಚರಿಸಲಾಗತ್ತೆ ಅಂತೀರಿ?
ನಮ್ಮಲ್ಲಿ ಸಾಧಾರಣ ದಿವಸಕ್ಕೆ ಒಂದು 100 ಪೇಷಂಟ್ ಆದರೂ ಬರ್ತಾರೆ.
ಹ್ಞೂ ಹ್ಞೂ
ಅವರನ್ನೆಲ್ಲ ಒಂದು ಕಡೆ ಕೂರಿಸಿಬಿಟ್ಟು, ನಮ್ಮಲ್ಲಿ ಒಂದು TV ಇದೆ, ಟಿವಿಯಲ್ಲಿ ಇದರದ್ದೆಲ್ಲ ರೆಕಾರ್ಡೆಡ್ ಉಂಟು, ಅದನ್ನೆಲ್ಲ ಹಾಕಿ ಬೆಳಗ್ಗೆಯಿಂದ ಸಂಜೆವರೆಗೆ ಹಾಕಿರ್ತೇವೆ.
ಹ್ಞೂ ಹ್ಞೂ ಹ್ಞೂ
ನಾವು ಡಾಕ್ಟ್ರ್ ಹತ್ರ ವೆಯ್ಟಿಂಗ್ ಮಾಡೋ ಸುಮ್ಮನೆ ಹಾಳು ಹರಟೆ ಹೊಡೆಯೋ ಬದಲು ಆ ಟಿವಿಯಲ್ಲಿ ನೋಡಿಕೊಂಡು ಇದರ ಬಗ್ಗೆ ಮಾಹಿತಿಗಳನ್ನು ಸಂಗ್ರಹಿಸ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ. ಆತ್ಮೀಯ ಕೇಳಿದರೆ, ತಮಗೆ ಈ ನೇತ್ರದಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ YS Kiran Bhat ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 8749078765.
ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 8749078765. ತುಂಬ ಸಂತೋಷ ಡಾಕ್ಟರ್ ಕಿರಣ್ ಭಟ್ ಅವರೇ, ತಾವಿದುವರೆಗೂ ಈ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಈ ನೇತ್ರದಾನದ ವಿವಿಧ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಶ್ರೋತೃಗಳೇ, ಇದುವರೆಗೆ ನೇತ್ರದಾನ ಪಾಕ್ಷಿಕದ ಸಂದರ್ಭದಲ್ಲಿ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ YS. Kiran Bhat ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿ.ಎಂ. ಜಗದೀಶ್. ಇಂದಿನ ಈ ಆರೋಗ್ಯ ಸಂಚಿಕೆ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.